ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಣ್ಣ.
ಇದೊಂದು Bajaj Maxxima ಅಲ್ಲ ಗಾಡಿ ಇದು?
ಹಾಂ ಅಣ್ಣ.
ಮಾಡಲ್ ಎಷ್ಟಿದು?
2021 ಎಂಡಿಂಗ್ ಅಣ್ಣ, ಡಿಸೆಂಬರ್ ತಿಂಗಳಲ್ಲಿ ಬಂದಿದೆ.
21 ಎಂಡಿಂಗ್ ಡಿಸೆಂಬರಾ?
ಹಾಂ ಅಣ್ಣ.
ಓನರ್ ಸಿಂಗಲ್ಲ?
21. ಹಾಂ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಇವಾಗ ಡಬಲ್ ಸೆಕೆಂಡ್ ಓನರ್ ಅಣ್ಣ, ನಾವು ತಗೊಂಡ್ರೆ ಥರ್ಡ್ ಓನರ್.
ನೀವು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ ಅಣ್ಣ, ಇಲ್ಲ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
43,000 ಏನೋ ಆಗೈತೆ ಅಣ್ಣ.
ಡೀಸೆಲ್ ತಾನೇ ಇದು?
ಹಾಂ, ಡೀಸೆಲ್ ಅಣ್ಣ.
ಎಷ್ಟು ಕೊಡ್ತದೆ ಮೈಲೇಜು?
ಕೊಡ್ಬೋದು ಅಣ್ಣ, 25 ಹಂಗೆ ಕೊಡ್ಬೋದು.
25 ಕೊಡ್ತದಾ?
ಹ್ಞೂ.
ಟೈರ್ಗಳನ್ನು?
ಟೈರ್ಗಳು ಒಂದು 50% ಇದೆ ಅಣ್ಣ ಎಲ್ಲ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತೆ ಅಣ್ಣ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಹಾಂ, ಇದೆ ಅಣ್ಣ.
ಇದೆಯಾ?
ಹಾಂ ಅಣ್ಣ.
ಎಷ್ಟು ಸೀಟರ್ ಇದು? 3 ಸೀಟರಾ?
ಅಣ್ಣ.
ಎಷ್ಟು ಸೀಟರ್ ಗಾಡಿ ಇದು?
ಹಾಂ, ಒಂದು 10 ಸೀಟು ನಡೀತಣ್ಣ.
10 ಸೀಟ್ ಹಿಡಿತದ?
ಹ್ಞೂ.
ಈ ಗಾಡಿ?
ಹ್ಞೂ ಅಣ್ಣ.
RTO ಎಷ್ಟೈತೆ ಪಾಸಿಂಗು?
ಆಟೋ ಪಾಸಿಂಗ್ ಎಷ್ಟು ಕಡಿಮೆ ಕೊಟ್ಟಿರ್ತಾರಣ್ಣ, ಒಂದು 10 ಸೀಟ್ ಹಾಕಿ ನಡೀತಣ್ಣ.
10 ಸೀಟ್ ಹಾಕ್ತೀರಾ?
ಹ್ಞೂ.
ಹ್ಞೂ, ಓಕೆ ಓಕೆ. ಸೀಟಿಂಗ್ ನಾಲ್ಕು ನಾಲ್ಕು ಕೊಟ್ಟಿದೆ ಪಾಸಿಂಗು. RTO ಇಂದ ನಾಲ್ಕು ಸೀಟಿಂಗ್, ನಾಲ್ಕು ನಾಲ್ಕು ಸೀಟು.
ಹಾಂ ಅಣ್ಣ. 4 ಸೀಟ್ ಅಣ್ಣ, ನಾವು ಮತ್ತೆ ಹಳ್ಳಿಯಲ್ಲಿ ಒಂದು 10 ಸೀಟ್.
ಓಕೆ ಓಕೆ. ಲೊಕೇಶನ್ ಎಲ್ಲೈತಿದು?
ರಾಯಚೂರು ಡಿಸ್ಟಿಕ್ ಅಣ್ಣ, ಲಿಂಗಸೂರು ತಾಲೂಕು.
ಹ್ಞೂ.
ಲಿಂಗಸೂರು ತಾಲೂಕು 5 ಬೈ ಅಂತಣ್ಣ, ಗುರುಗುಂಟ.
ಅಲ್ಲಿ ಲಿಂಗ್ಸೂರಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಲಿಂಗಸೂರು ಒಂದು 24 ಕಿಲೋಮೀಟರ್ ಆಗುತ್ತೆ ಅಣ್ಣ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಒಂದು 2.40 ಅಣ್ಣ.
2.40. ಮಾಡಲ್ ಎಷ್ಟು? 15 ಎಷ್ಟು? 20?
21 ಎಂಡಿಂಗ್ ಅಣ್ಣ, 22 22 ಆಗುತ್ತಿತ್ತು. ಒಂದು ಎಷ್ಟು ದಿನ ಕಮ್ಮಿ ಇರ್ಬೇಕು ಅಷ್ಟೇ, ಒಂದು ವಾರ ಏನು 15 ದಿನ ಕಮ್ಮಿ.
2.5 ಹೇಳ್ತಿದ್ದೀರಾ?
ಹಾಂ, 2.40 ಅಣ್ಣ.
2,40,000.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಹೆಚ್ಚು ಕಮ್ಮಿ ಆಗುತ್ತೆ ಅಣ್ಣ, 2.20, 2.15.
2.15ಕ್ಕೆ ಮಾಡಿಕೊಡ್ತೀರಾ ಫೈನಲು?
ಹ್ಞೂ, ಹಾಂ ಅಣ್ಣ. ಮತ್ತು ಬಂದರೆ ಹೆಚ್ಚು ಕಡಿಮೆ ಆಗೋಣ ಯಾರು ಬಂದರೆ.
ಓಕೆ, ಬಂದರೆ ಇನ್ನೂ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ ಅಣ್ಣ.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ ಅಣ್ಣ.
Thank you.